ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು 7 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ಬಂದು ಸೂರ್ಯ ಹುಡ್ತಾ ಇದ್ದಾನೆ. ಇವತ್ತು ಬಿಸಿಲು ಚೆನ್ನಾಗಿ ನೋಡ್ತಾ ಇದ್ದೀವಿ. ಇವತ್ತು ಚೆನ್ನಾಗಿ ಬಿಸಿಲು ಬಂದಿದೆ. ಸುಮಾರು ಒಂದು ವಾರದಿಂದ ಮಳೆ ಜಡಿ ಮಳೆ ಜಡಿ ನೋಡಿ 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 ನಮಗಂತೂ ಬೇಸತ್ತೋಗಿತ್ತು. ಓಕೆ, ಈಗ ಬಂದು ಚೆನ್ನಾಗಿ ಬಿಸಿಲು ಬರ್ತಾ ಇದೆ. ಅಂದರೆ ಮಳೆ ಜೋರಾಗಿ ಬಂದು ನಿಂತೋದ್ರೆ ಅದೊಂಥರ, ಅದು ಬಿಟ್ಬಿಟ್ಟು ಏನಾದ್ರು ಜಡಿ ಹಿಡ್ಕೊಂಡ್ರೆ ಸಿಕ್ಕಾಪಟ್ಟೆ ಬೇಜಾರು. ಓಕೆ, ಮೆಡ್ರಾಸ್ ಸೈಕ್ಲಾನು ಚೆನ್ನಾಗಿ ಸೈಕ್ಲಾನ್ ಆಗಿದೆಲ್ಲ, ಇನ್ನು ಮಾಮೂಲಿ ಅದು ಅವಾಗಾಗಿದ್ದು. ಓಕೆ, ಅಂತೂ ಇಂತೂ ಮಳೆ ನಿಂತೋಯ್ತು. ಈಗ ಬಂದು ಬಿಸಿಲು ಬರ್ತಾ ಇದೆ. ಈಗ ಬಂದು ನಮ್ಮ ಹೊಲಕ್ಕೆ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ತಿಳ್ಕೊಂಡ್ರ? ಏನಂದರೆ ಒಂದು ವಾರ ಆಯಿತು ಕೊಯ್ದು, ಒಂದು ವಾರ ಹತ್ತತ್ರ ಒಂದು ವಾರ ಆಯಿತು ಕೊಯ್ದು. ಅವತ್ತಿಂದ ಇವತ್ತವರೆಗೂ ಸರಿಯಾಗಿ ಒಣಗಾಕ್ಲೇ ಇಲ್ಲ, ಯಾಕಂದರೆ ಬಿಸಿಲೇ ಇಲ್ಲ. ಓಕೆ, ಇವಾಗ ಚೆನ್ನಾಗಿ ಬಿಸಿಲು ಬರ್ತಾ ಇದೆ. ಇವಾಗ ತೆನೆನ ಬಂದು ಒಣಗಾಕಕ್ಕೆ ಹೋಗ್ತಾ ಇದ್ದೀನಿ. ಏನಂದರೆ ತೆನೆನ ಒಣಗಾಕ್ಬೇಕು ಅಂದರೆ ಮಿಷಿನ್ಗೆ ಹಾಕ್ಬೇಕಂದ್ರೆ ಚೆನ್ನಾಗಿ ಒಣಗಿರಬೇಕು, ತೆನೆ ಬಂದು ಗರಿಗರಿಯಾಗಿರಬೇಕು. ಅದಕ್ಕೋಸ್ಕರ ಇವಾಗ ಒಣಗಾಕೋಕೆ ಹೋಗ್ತಾ ಇದ್ದೀನಿ. ಒಳ್ಳೆ ಬಿಸಿಲು ಬರ್ತಾ ಇದೆ. ಸಾಯಂಕಾಲ ಗಂಟ ಚೆನ್ನಾಗಿ ಒಣಗಿಬಿಟ್ರೆ ಸಾಕು. ಓಕೆ, ಬನ್ನಿ ಇವತ್ತು ನಮ್ಮ ಹೊಲಕ್ಕೆ ಹೋಗಿ ತೆನೆನ ಒಣಗಾಕೋಣ. ಅದಕ್ಕೆ ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಅವಾಗಿಂದ ಏನಪ್ಪ ಇದು ಅಂತ ತಿಳ್ಕೊಂಡ್ರಾ? ಇದು ಬಂದು ಟ್ರೈಪೋಡ್. ಯಾಕಂದರೆ ಅಲ್ಲಿ ಕೆಲಸ ಮಾಡ್ತೀನಲ್ವ, ಅಲ್ಲಿ ಟ್ರೈಪೋಡಲ್ಲಿ ಹಾಕಿ ನನ್ನ ಪಾಡಕ್ಕೆ ನಾನು ಕೆಲಸ ಮಾಡ್ತೀನಿ, ನಿಮ್ಮ ಪಾಡಕ್ಕೆ ನೀವು ನೋಡಿ. ಓಕೆ, ಬನ್ನಿ ಇವಾಗ ಹೊಲಕ್ಕೆ ಹೋಗೋಣ. ಓಕೆ, ನಮ್ಮ ತೆನೆ ಒಣಗಕ್ಕೆ ಒಂದು ಜಾಗಕ್ಕೆ ಬಂದಿದ್ದಾಯಿತು, ನಮ್ಮ ಹೊಲಕ್ಕೆ ಬಂದಿದ್ದಾಯಿತು. ನೋಡಿ, ಚೆನ್ನಾಗಿ ಬಿಸಿಲು ಬರ್ತಾ ಇದೆ. ಈಗ ಬಂದು ಈ ಟಾರ್ಪಾಲ್ನೆಲ್ಲ ತೆಗೆದು ಎಲ್ಲ ಅಗಲ ಮಾಡಬೇಕು. ಇಲ್ಲ, ನಾಳೆ ಬರ್ತಾರಂತೆ. ಏನು ಮಾಡ್ತಾರೆ?